ಅವರು ಅಧ್ಯಕ್ಷರಾಗ್ಬಿಟ್ರು. ಮನೆಗೆ ಹೋದೆ, ಅತ್ತಿಗೆ ಅವರೇ ಅಣ್ಣವರು ಅಧ್ಯಕ್ಷರಾಗಿದ್ದಾರೆ, ನನಗೊಂದು LIC policy ಮಾಡಿಸಿ ಎಂದೆ. ಅವರು ಮಾಡಿಸಿದ್ರು. ಮಾಡಿಸಿದ ಮೇಲೆ ನನಗೆ 6 ತಿಂಗಳಲ್ಲಿ ಆ ಯಜಮಾನರು ತೀರ್ಕೊಂಡ್ಬಿಟ್ರು. ನಾನು ಯಾಕಾದರೂ ಮಾಡಿಸಿದ್ದೇನೋ ಅನಿಸ್ಬಿಡ್ತು. ಆಯಿತು, LICಯಿಂದ ದುಡ್ಡು ಬಂತು, ಕೊಟ್ಟೆ. ಕೊಟ್ಟ ಮೇಲೆ ಒಂದು 2 ತಿಂಗಳು ಬಿಟ್ಟು ಅವರು ಫೋನ್ ಮಾಡಿದ್ರು, ಅಣ್ಣ ಎಲ್ಲಿದ್ದೀಯಾ ಅಂತ. ಯಾಕಕ್ಕ ಅರ್ಜೆಂಟ್ ನಮ್ಮ ಮನೆಗೆ ಬನ್ನಿ ಅಂತ. ಅವ್ರ ಮನೆಗೆ ಹೋದೆ. ಅವ್ರ ಮನೆ ಹೊರಗಡೆ 300 ಜನ ಹೆಣ್ಮಕ್ಳಿದ್ದಾರೆ. ನಾವು ಒಳಗಡೆ ಹೋದೆ, ಒಂದೇ ಚೇರ್ ಹಾಕಿದ್ದಾರೆ, ಕೂತ್ಕೊಂಡೆ. ಅವ್ರ ಅಕ್ಕ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ಅಣ್ಣ ನಿಮ್ಗೊಂದು ವಿಷಯ ಗೊತ್ತಿರಲಿ, ಇಷ್ಟು ಜನ ಹೆಣ್ಮಕ್ಳು ಯಾಕೆ ಸೇರಿದ್ದಾರೆ ಅಂತ ನಿಮ್ಗೆ ಗೊತ್ತಾ ಅಂತ. ನನಗೆ ಗೊತ್ತಿಲ್ಲ ಅಕ್ಕ ಅಂದೆ. ಸೇರಿರ್ತಕ್ಕಂಥ 300 ಜನ ಹೆಣ್ಮಕ್ಳು ಬೇರೆಯವ್ರ ಕಡೆ LIC policy ಮಾಡ್ಲಿಕ್ಕೆ ಹೊರಟಿದ್ರು. ನಾನಂದೆ, ಯಾರ ಹತ್ರ ಮಾಡಿಸ್ಬೇಡಿ, ಅಣ್ಣನ ಹತ್ರ ಮಾಡಿಸಿ, ಅಣ್ಣನ ಕೈಗುಣ ಚೆನ್ನಾಗಿದೆ. ಇಷ್ಟಂದ್ರೆ ಏನಾಗ್ತಿದ್ದಿಲ್ಲ. ಅಕ್ಕ ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ಮಾತು ಹೇಳಿದ್ರು, ಅಣ್ಣನ ಕೈಗುಣ ಚೆನ್ನಾಗಿದೆ, ಅಣ್ಣ 6 ತಿಂಗಳಲ್ಲಿ ರಿಸಲ್ಟ್ ಕೊಟ್ಟು ಬಿಡ್ತಾನೆ. ರಿಸಲ್ಟ್ ಅಲ್ಲ ನೋಡಿ, ಎಷ್ಟು ವಯಸ್ಸಿನ ಎಷ್ಟು ದಿನಗಳ ಕಾಲ, ಈಗ 35 ವರ್ಷಗಳಾದ ಮೇಲೆ ಪ್ರಾಣೇಶ್ ಅವರು, MS Narasimha sir ಅವರು ಇಷ್ಟೆಲ್ಲ ಬೆಳಕಿಗೆ ಬಂದರು. ಈಗ ನೋಡ್ರಿ, ಸ್ವಲ್ಪ ದಿನಗಳೇ ಬೆಳಕಿಗೆ ಬಂದ್ಬಿಡ್ತಾರೆ. ಮೊಬೈಲ್ ಇದೆ. ಮನುಷ್ಯರಿಗೂ ಮೊಬೈಲ್ಗೂ ಬಹಳ ಹತ್ತಿರದ ಸಂಬಂಧ. ಮನುಷ್ಯರಿಗೂ ಮೊಬೈಲ್ಗೂ ಬಹಳ ಹತ್ತಿರದ ಸಂಬಂಧ. ಕಾಲುಗಳು ಇಲ್ಲ ಅಂದ್ರೆ ಮನುಷ್ಯನಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಕಾಲುಗಳಿಲ್ಲ ಅಂದ್ರೆ ಮನುಷ್ಯನಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಮೊಬೈಲ್ನಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಕಾಲ್ ಮಾಡೋಕ್ಕಾಗಲ್ಲ.
ಕಾಲ್ ಮಾಡಕ್ಕಾಗಲ್ಲ.
ಆವಾಗ ನೀವು ಮಾತಾಡ್ತಿರ್ಬೋದು, ಯಾಕಂದ್ರೆ ಮಲಗಿದ್ರು ಗೊತ್ತಾಗಲ್ಲ. ಹಾಗಾಗಿ ಈ ನಾಡಿಗೆ ಹುಲಿಯಂತ ಮಕ್ಕಳನ್ನು ನೀಡಿದ ತಾಯಂದಿರಿಗೆ ನಮಸ್ಕಾರ. ಮತ್ತು ಹುಲಿಯಂತಿದ್ದ ಗಂಡನನ್ನು
ಇಲಿಯಂತೆ ಮಾಡಿದ
ಅದು ಹೇಳಬಾರ್ದು ಪಬ್ಲಿಕ್ಕಲ್ಲಿ, ಮನಸ್ಸಲ್ಲಿ ಇರಬೇಕು. ಹೆಬ್ಬುಲಿಯಂತೆ ಮಾಡಿದ ತಾಯಂದಿರಿಗೆ ನಮಸ್ಕಾರ ಅಂತ ಹೇಳ್ತಾ ನೋಡಿ, ನಾವು ಹೋದಲ್ಲೆಲ್ಲ ಒಂದೊಂದು ಘಟನೆಗಳಾಗ್ತಿರ್ತವೆ. ಯಾಕಂದ್ರೆ ನಾವು ಈಗ ನೋಡಿ, ನಮ್ಮದು ಬಸ್ಸಿನಲ್ಲಿ ಹೋದ್ರೆ ಬಸ್ಸಲ್ಲಿ ಟಿಕೆಟ್ ಮುಂಚೆ ಟಿಕೆಟ್ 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 ಅಂತ ಬರ್ತಿದ್ರು ಕಂಡಕ್ಟರ್. ಈಗ ಹಿಂಗಿಲ್ಲ, ಈಗ ಚೇಂಜ್ ಆಗಿದೆ. ಆಧಾರ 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 ಅಂತ ಬರ್ತಾರೆ. ನಾವೆಲ್ಲ ನಿರಾಧಾರಿಗಳು, ನಮ್ಮ ಬೇರೆ ಬೆಲೆನೇ ಇಲ್ಲ ಬಸ್ಸಲ್ಲಿ ಹತ್ಬಿಟ್ರೆ ಹೆಣ್ಮಕ್ಳು ಮಾತ್ರ. ಆದ್ರೆ ಈ 50 ವರ್ಷದಲ್ಲಿ ಹೆಣ್ಣು ಮಕ್ಕಳು ಮಾಡಿರ್ತಕ್ಕಂಥ ಸಾಧನೆ ದೊಡ್ಡದು, ಹೆಣ್ಮಕ್ಳು ಬಂದಿರತಕ್ಕಂಥ ಆಲೋಚನೆ ದೊಡ್ಡದು. ಯಾವ ಗಂಡಸು ಈ ಆಲೋಚನೆ ಮಾಡಿರಲಿಲ್ಲ. ಬಸ್ಸಿನ ಬಾಗಲ ಕಿತ್ತಿಟ್ಬಿಟ್ರು. ಧರ್ಮಸ್ಥಳದಲ್ಲಿ 15 ದಿನ ಅನ್ನ ಸಂತರ್ಪಣೆ ಬಂದಾಗೋಯ್ತು. ಬಸ್ ಫ್ರೀ, ಹತ್ತಿದೆ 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 ಹತ್ತಿದೆ. ಹಾಗೆ ಎಲ್ಲಿ ಹೋದಲ್ಲೆಲ್ಲ ಒಂದೊಂದು ಘಟನೆ ಆಗ್ತಿದೆ ಅಂತ ಹೇಳ್ತಾ ನೋಡಿ, ಮೊಬೈಲ್ನಲ್ಲಿ ತೆಗೆದ್ರೆ ಸಾಕು, ಫೇಮಸ್ ಆಗಬೇಕಂದ್ರೆ ಹಿಂಗೆ ಆಡ್ಬೇಕಂತೇನಿಲ್ಲ. ನೀವು ಯಾರು ಎಚ್ಚರಿದ್ರೆ ಒಂದು ಹಾಡಾಡ್ರಿ. 20 ದಿವಸದಿಂದ, 8 ತಿಂಗಳಿಂದ ಒಂದು ಸಾಂಗ್ ಇತ್ತು. ಯಾರು ಮೊಬೈಲ್ನಲ್ಲಿ ನೋಡಿ ಕರ್ನಾಟಕದಲ್ಲಿ ಅದೇ ಸಾಂಗ್ ಇತ್ತು.
ಹೂವಿನ ಬಾಣದ ಅದಲ್ಲ, ಹೂವಿನ ಬಾಣ ಬಂದೀನಿ.
ನಾನು ನಂದಿನಿ ಬೆಂಗಳೂರಿಗೆ ಬಂದಿನಿ.
ಹಾ,
ಎರಡನೇ ಸಾಂಗ್ ಬಂತು. ಅದಾದ್ಮೇಲೆ ಇನ್ನೊಂದು ಸಾಂಗ್ ಬಂತು, ಮನಸ್ಸಿನೊಳಗೆ ಖಾಲಿ ಖಾಲಿ ಈ ಮನದೊಳಗೆ ಇದ್ದರು ಮಲ್ಲಿಗೆ ತರದೆ ಹೋದರು ನೀನು ನಗಿ.
ತೊಳಗೆ ನೀನಿದ್ದರು ಸಂಪಿಗೆ
ಅದಾದ್ಮೇಲೆ ಇನ್ನೊಂದು ಸಾಂಗ್ ಬಂತು. ಈಗ ಇನ್ನೊಂದು ಸಾಂಗ್ ಬಂದಿದೆ, ಯಾರು ಮೊಬೈಲ್ನಲ್ಲ ಅವರೇ. ಹಿಂಗೆ ಆಡ್ಬೇಕಂತಿಲ್ಲ, ಹೆಂಗೆ ಹಾಡಿದ್ರು ನೀವು ಫೇಮಸ್ ಆಗ್ಬಿಡ್ತೀರಿ. ಹೆಂಗಂದ್ರೆ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾ
ಹೂವಿನ ಬಾಣದಂತೆ ಕಾಣದಂತೆ
ಬೆಳಗ್ಗೆ ಅಮ್ಮ ಫೇಮಸ್ ನೋಡಿ. ಹಂಗೆ ನಾವು ದಿನನಿತ್ಯ ಎಲ್ಲಿ ಹೋದಲ್ಲೆಲ್ಲ ಒಂದೊಂದು ಹಾಸ್ಯ ಪ್ರಸಂಗ ಹೇಳಿದ್ರು. ನಾನಂದ್ರು, ನೀವು ಯಾಕೆ ಕವಿ ಆಗಬಾರ್ದು ಅಂದ್ರು ನನ್ನ ಗುರುಗಳಾದ ಪ್ರಾಣೇಶ್ವರರು. ನಾನು ಕವನ ಗೊತ್ತಿಲ್ಲ ಅಂದೆ. ನಾ ಕೈಯೊಳಗೆ ಬರೆದು ತೋರಿಸ್ತೀನಿ ಓದು ಅಂದ್ರು. ನಾನು ಹೇಳಿದೆ, ಕಲಾಭಿಮಾನಿಗಳೇ, ಕಲಾ ಪ್ರೇಮಿಗಳೇ, ಕಲಾ ಹಿತೈಷಿಗಳೇ, ಕಲಾ ಆರಾಧಕರೇ, ಇಂದು ನಿಮ್ಮ ಎದುರಿಗೆ ನಾನು ಕವಿಯಾಗಲು ಹೊರಟಿದ್ದೇನೆ. ನನ್ನ ಕವನದ ಹೆಸರು ನಾಯಿ ಅಂದೆ. ನಾಯಿ ಅಂದ ತಕ್ಷಣ ಒಬ್ರು ಮುಂದೆ ಕೂತ್ಕೊಂಡ್ರು ಹೇಳಿದ್ರು, ಹಾ ಹಚ್ಚ ಅಂದ್ರು. ಕವನದ ಹೆಸರು ಸರ್ ಅಂದೆ. ಪ್ರಾಣೇಶ್ವರ್ ನೋಡಿದ್ರು, ಅವ್ರ ಕೈಯಾಗ ನಾಯಿ ಅಂತ ಬರ್ತದೆ ಸರ್, ಬೇಡ ಸರ್ ಅಂದೆ. ಯಾಕಂದ್ರೆ ನಾಯಿ ಒಂದು ದೊಡ್ಡ ಘಟನೆ ಆಗಿತ್ತು ಇಲ್ಲಿ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ವಾಕಿಂಗ್ ಕರ್ಕೊಂಡು ಹೋಗ್ತಿರ್ತಾರೆ ನಾಯಿ ಮರಿನ. ಫಸ್ಟ್ ಟೈಮ್ ಬಂದಾಗ ನೋಡಿದ್ರೆ ಗಾಬರಿ ಆಗ್ಬಿಟ್ಟೆ. ಒಂದು ಮೈ ತುಂಬ ಬಿಳಿ ಕೂದಲು, ನಾಯಿ ಮುಖ. ಒಂದು ಹುಡುಗಿ ನಾಯಿ ತಗೊಂಡು ಹೊಂಟಿತ್ತು. ನಾನು ನಾಯಿ ಮರಿ ನೋಡಿ ಖುಷಿ ಆಯ್ತು, ಎತ್ಕೊಂಡೆ. ಖುಷಿಯಾಗಿ ನಾಯಿ ಮರಿ ಒಂದು ಮುತ್ತು ಕೊಟ್ಟೆ. ಆ ಹುಡುಗಿ ಹೇಳಿತ್ತು, ಅಂಕಲ್ ನೀವು ನಾಯಿ ಮರಿಗೆ ಮುತ್ತು ಕೊಟ್ಟಲ್ಲ, ಅದ್ರ ಮುಖ ಈ ಕಡೆ ಇಲ್ಲ. ಆ ನಾಯಿ ಮನೆಗೆ ಹೋದ್ರೆ ಆ ನಾಯಿ ಮರಿ ಮುತ್ತು ಕೊಟ್ಟು ಆ ನಾಯಿ ಮರಿ ಬಡಿಬೇಕು ಅಂದ್ರೆ ಮುಖ ಈ ಕಡೆ ಗೊತ್ತಿಲ್ಲ. ಆ ಬೇಕರಿಗೆ ಹೋದೆ. ಬೇಕರಿಗೆ ಹೇಳಿದೆ, ನಾಯಿ ತಿನ್ನೋ ಬ್ರೆಡ್ ಬಿಸ್ಕೆಟ್ ಇದೆಯಾ? ಇದೆ ಸರ್. ಆ ಬೇಕರಿ ಏನು ಕೇಳ್ದ, ಸರ್ ಇಲ್ಲೇ ಕೊಡ್ಲಾ ಪಾರ್ಸಲ್ ಕೊಡ್ಲಾ ಅಂತ. ಪಾರ್ಸಲ್ ತೊಗೊಂಡು ಇಲ್ಲೇ ತಿಂತೀರಾ ಪಾರ್ಸಲ್ ಒಯ್ದಿರಾ? ಇಲ್ಲೇ ತಿಂದರೆ ನಾನು ನಾಯಿ ಆಗ್ತೀನಿ. ಪಾರ್ಸಲ್ ಒಯ್ದು ಆ ನಾಯಿಗೆ ಬಡಿದೆ ಒಂದು ಎರಡು ಬಿಸ್ಕೆಟ್ ಹಾಕಿದೆ, ಯಾವ ಕಡೆ ತಿಂತಾರೆ ನೋಡಿ ಹಿಂದ್ಗಡೆ ಬಡಿಬೇಕು ಅಂತ. ಅಂತ ನಾಯಿ ಮರಿತು. ನಾನಂದೆ ಕವನದ ಹೆಸರು ನಾಯಿ ಎಂದೆ. ಮುಂದೆ ಕೂತರೊಬ್ಬರು ಬೊಗಳು ಎಂದರು. ಸರ್ ಹೇಳಿದೆ, ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ ಎಂದೆ. ಮುಂದೆ ಕೂತರೆಲ್ಲ ತುಂಬಾ ಖುಷಿ ಆಯ್ತು. ವಾ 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 ಅಂದ್ರು. ತಿರ್ಗ ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ ಎಂದೆ. ವಾ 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 ಅಂದ್ರು. ಈ ಕಡೆ ತಿರುಗಿ ನೋಡಿದೆ, ಪ್ರಾಣೇಶ್ ಸರ್ ಇದನ್ನ 3 ಸರಿ ಹೇಳಂದ್ರು. 3 ಸರಿ ಹೇಳಂದಾಗ ಈ ಕಡೆ ನೋಡೋ ಅವಶ್ಯಕತೆ ಬೆಳೆದಲ್ಲ ಅಂತ ತಿಳ್ಕೊಂಡು, ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ ಎಂದೆ. ಎದುರಿಗಿದ್ದರಲ್ಲ ವಾ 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 ಅಂದ್ರು. 3 ಗಂಟೆ ಆಯ್ತಿದೆ, ಮುಂದೆ ಕವನ ಹೋಗ್ತಾ ಇಲ್ಲ. ಯಾರೋ ಈ ಕಡೆ ಟರ್ನ್ ಆಗಿ ಮಾಡಿದ್ರೆ ಇವ್ರನ್ನ ಯಾರೋ ಟೀ ಕುಡಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. ನಾನು ಅವ್ರು ಬಂದು ಕೂಡೋವರೆಗೂ ಅದೇ ನಾಯಿನ ಆಡಿಸಿದೆ. ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ, ಜನ ಎಲ್ಲ ವಾ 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 ವಾ.
ವಾ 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 ವಾ.
ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳು ಒಂದು ನಾಯಿ, ಜನ ಎಲ್ಲ ಇಷ್ಟೇ. ಮುಂದೆ ಕಾರಣ ಕವನವಿಲ್ಲ. ಈಗ ನೋಡಿದೆ, ನಮ್ಮ ಊರು ಗಂಗಾವತಿ ಹುಡುಗೊಬ್ಬನು ಮುಂದೆ ಕೂತಿದ್ದ. ಅವನು ನೋಡಿ ಹೇಳಿದೆ, ನಮ್ಮ ತಾಯಿ ಸಾಕಿದ್ದಳು ಒಂದು ನಾಯಿ ಎಂದೆ. ಅವನು ತಲೆ ಕಟ್ಟಿ ಎದ್ದು ನಿಂತು ಅವನು ನನಗೆ ಹೇಳಿದ, ಏನಂದ, ನಿಮ್ಮ ತಾಯಿ ಸಾಕಿದ್ರೆ ಸಾಕ್ಲಿ ನಾಯಿನ, ನಾವು ಬೇಡ ಅನ್ನಲ್ಲ, ಅದನ್ನ ಯಾಕೆ ತಂದು ಸ್ಟೇಜಿನ ಮೇಲೆ ಬಿಟ್ಟಾಳೆ ಅಂದ. ನಿಮ್ಗೆ ಸಂತೋಷ ಆದ್ರೆ ಚಪ್ಪಾಳೆ ತಟ್ಟಬಾರ್ದು. ನಿಮಗೆ ಸಂತೋಷ ಆಗಿರ್ಬೋದು, ಚಪ್ಪಾಳೆ ತಟ್ಟಬಾರ್ದಿತ್ತು. ನಾಯಿ ಅನ್ಸ್ಕೊಂಡು ನಾನು ಇಲ್ಲಿ ನಿಂತಿದ್ದೀನಲ್ಲ, ಸುಳ್ಳೆ ಬೇರೆ ಹಾಕ್ತಾರೆ ನಾನು. ಈ ಕಾರ್ಯಕ್ರಮ ಹೆಂಗಾಗಿದೆ ಅಂದರೆ ಬಹಳ ಸೊಗಸಾಗಿ. ಯಾಕಂದ್ರೆ ಯಾವುದೋ ಒಂದು ಹಾಡು ಕೇಳಿದ್ರೆ ಒಂದು ತಿಂಗಳುಗಳ ಕಾಲ ತಲೆಯಲ್ಲಿ ಇರ್ತದೆ. ಯಾವುದೋ ಒಂದು ವಿಷಯನ ಕಣ್ಣು ನೋಡಿದ್ರೆ, ಒಂದು ಸಿನಿಮಾ ನೋಡಿದ್ರೆ ಒಂದು ತಿಂಗಳುಗಳ ಕಾಲ ಅದೇ ಗುಂಗಿನಲ್ಲಿ ಇರ್ತೀವಿ. ಈ ಮಹಾಶಿವರಾತ್ರಿ ಕೂಡ ಹಂಗೆ, ಇನ್ನು ಒಂದು 15 ದಿನಗಳ ಕಾಲ ನಿಮ್ಮ ಗುಂಗು ಹಂಗೆ ಇರ್ತದೆ. ಒಳ್ಳೊಳ್ಳೆ ಕಾರ್ಯಕ್ರಮಗಳು ಹಾಕಿರ್ತದೆ. ಒಬ್ಬ ನಮ್ಮ ಗೆಳೆಯ ಅಪಾಯಿಂಟ್ಮೆಂಟ್ ಆಗಿತ್ತು, ಪೊಲೀಸ್ ಅಪಾಯಿಂಟ್ಮೆಂಟ್ ಆಗಿದ್ದ. ಸೌದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಡ್ಯೂಟಿ ಹಾಕಿದ್ರು. ಸೌದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಡ್ಯೂಟಿ ಹಾಕಿದ್ರೆ ಒಂದು ತಿಂಗಳು 24x7 ಹಗಲು ರಾತ್ರಿ ಸೌದತ್ತಿ ಎಲ್ಲಮ್ಮನ ಗುಡ್ಡದಲ್ಲಿ ಒಂದೇ ಶಬ್ದ ಕೇಳ್ತಾ ಇತ್ತು. ಏನು?
ಉದೋ ಉದೋ.
ಉದೋ ಉದೋ ನಾನು ಫೋನ್ ಮಾಡಿಬಿಟ್ಟೆ. ಅವ್ನು ಫೋನ್ ರಿಸೀವ್ ಮಾಡಿ ಹೇಳಿದ, ಹಲೋ ಹಲೋ ಹಲೋ, ಏನಾಯ್ತಲೇ ಅಂದೆ. ಏನಾಯ್ತು ತಿಳಿಯವಲ್ತ ದೋಸ್ತ, ಹಲೋ, ಊರಿಗೆ ಬರ್ತಿಲ್ಲ ಅಂದೆ. ಬರ್ತೀನಿ, ಎಲ್ಲ ತಿಳಿಯವಲ್ತಯ್ಯಪ್ಪ, ಹಲೋ. ಹಿಂಗ ನಾವು ಯಾವ ಒಂದು ಗುಂಪಿನಲ್ಲಿ ಇರ್ತೀವಿ ಅದೇ ಗುಂಪು ಮುಂದುವರೆದು ಹೋಗ್ತಾ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಲವಾರು ಜನ ದನಿಗಳನ್ನು ಮದುವೆ ಹಾಡುಗಳನ್ನ ಕೇಳ್ತಾರೆ. ಒಂದು ಮದುವೆ ಮನೆಯಲ್ಲಿ ಹಾಡು ಹೆಂಗಿತ್ತು ಮುಂಚೆ, ಈಗ ಹೆಂಗಿದ್ದಾವೆ? ನೀವೆಲ್ಲರೂ ಒಂದು ಸ್ವಲ್ಪ ಕೋರಸ್ ಕೊಟ್ರೆ ಒಂದು ಹಾಡು ಹಾಡೋಣ. ಮದುವೆ ಮನೆಯಲ್ಲಿ ತಾಳಿ ಕಟ್ಟಿದ ತಕ್ಷಣ ಹಾಡು ಹಾಡ್ತಾ ಇದ್ರು, ಹೆಂಗಿತ್ತು? ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ
ಶುಭವಾಗಲಿ
ಶುಭವಾಗಲಿ. ಇನ್ನೊಂದು ಮದುವೆ ಮನೆ ಹೋದ್ವಿ, ಅಲ್ಲಿ ತಾಳಿ ಕಟ್ಟಿದ ತಕ್ಷಣ ಹಾಡು, ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ, ಮದುವೆಯ ಈ ಬಂಧ.
ಅನುರಾಗದ ಅನುಬಂಧ.
ಯಾಕೆ ಹಾಡಿಸ್ತಿದ್ರೆ ಮಲಗಿದ್ರು ಇದ್ರು ಅಂತ. ಏಳೇಳು ತೀರದ ಸಂಬಂಧ.
ಜನ್ಮಗಳ
ಈಗ ಮದುವೆ ಮನೆಯಲ್ಲಿ ಹಾಡು ಹಿಂಗಿಲ್ಲ, ನೀವು ನೋಡ್ರಿ ಬೇಕಿದ್ರೆ. ಮೊನ್ನೆ ಒಂದು ಮದುವೆ ಮನೆಗೆ ಹೋಗಿನಿ, ತಾಳಿ ಕಟ್ಟಿದ ತಕ್ಷಣ ಸಾಂಗು ಹೆಂಗ ಎಂತ ಸಾಂಗು, ವಿಧಿ ಬರಹ ಎಂತ ಘೋರ, ಪ್ರೇಮಿಗಳು ದೂರ ದೂರ.
ಎಂತ ಘೋರ ಪ್ರೇಮಿಗಳು ದೂರ ದೂರ,
ಅವ್ನು ತಾಳಿ ಕಟ್ತಾನೆ, ಅವ್ನು ದೂರ ದೂರ ಮಾಡ್ತಾನೆ. ಇನ್ನೊಂದು ಮದುವೆ ಮನೆಗೆ ಹೋದೆ, ತಾಳಿ ಕಟ್ಟಿದ ತಕ್ಷಣ ಸಾಂಗು, ಜೀವ ಹೋದ ಬಳ್ಳಿಗೆ ನೀರೇಕೆ, ಲೂಟಿಯಾದ ತೋಟಕ್ಕೆ ಕಾವಲೇಕೆ, ನಾನು ಇರದ ನನ್ನಲ್ಲಿ ನೀನ್ಯಾಕೆ,
ಬಳ್ಳಿಗೆ ಹೂವೇಕೆ ಲೂಟಿಯಾದ ತೋಟಕ್ಕೆ ಕಾವಲೇಕೆ, ಇರದ ನೀನೇಕೆ ಬುಟ್ಬೂಡೆ
ಬಿಟ್ಬಿಡೆ ಬಿಟ್ಬಿಡೆ. ಮದುವೆ ಆಗಿ 5 ನಿಮಿಷ ಆಗಿಲ್ಲ, ಹೆಂಗ್ ಬಿಡ್ತಾಳ್ರಿ? ಈಗ ಇನ್ನೊಂದು ಮದುವೆ ಮನೆ, ಮೊನ್ನೆ ತುಮಕೂರಿಗೆ ಮದುವೆ ಹೋಗಿನಿ, ಊಟಕ್ಕೆ ವ್ಯವಸ್ಥೆ ಇಲ್ಲಿ ಮದುವೆ ಆಗಿದೆ, ಇಲ್ಲಿ ಎಲ್ಲ ಪಕ್ಕದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ತುಮಕೂರಿಗೆ ಹೋಗಿದ್ರೆ ಮದುವೆ ಮನೆ ಊಟದ ವ್ಯವಸ್ಥೆನೇ ಇಲ್ಲ. ಅಲ್ಲಿ ಹೋಗಿ ಅವ್ರು ಹಾಡು ಹಾಡ್ತಿದ್ರು, ಅವ್ರು ಹೋಗಿ ಕೇಳಿದೆ, ಇಲ್ಲಿ ಊಟದ ವ್ಯವಸ್ಥೆ ಎಲ್ಲಿ ಸ್ವಾಮಿ ಅಂದೆ. ಅವ್ರು ನನ್ನೇ ಕೇಳಿದ್ರು, ಎಲ್ಲಿ ಹೋಗುಮ
ಎಣ್ಣೆ
ಎಲ್ಲಿ ಹೋಗುಮ ಹುಬ್ಬಳ್ಳಿಯಲ್ಲಿ.
ಎಲ್ಲಿ ಬೇಡ ಬೇಡ.
ನೀವು ಬಂದಿದ್ರ ಮದುವೆಗೆ? ತುಮಕೂರು ಮದುವೆ ಮಾಡಿ ಹುಬ್ಬಳ್ಳಿ ಊಟಕ್ಕೆ ಹೋಗ್ತಾರೆ ಯಾರಾದ್ರು? ಅವ್ನು ನಾನು ಹಿಂಗೆ ಹೇಳಿದೆ, ಹುಬ್ಬಳ್ಳಿಯಲ್ಲಿ ಬಳ್ಳಾರಿಗೆ ಹೋಗುಮ, ಮಂಡ್ಯದಲ್ಲಿ ಮಾಡುಮ, ಎಡಮುರಲಿ ಬಲಮುರಲಿ,
ಬೇಡ ಬೇಡ, ಅಲ್ಲೂ ಬೇಡ, ಉಂಡೈಕಲ್ ಸವಾಸ, ಪೊಲೀಸರ ಕೈ,
ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸೆಟ್ ಬೆಳಕಲ್ಲಿ ಊಟ ನಮ್ದು.
ಎಣ್ಣೆ
ಇನ್ನೊಂದ್ಸಲ ಊಟ ನಮ್ದು.
ಎಣ್ಣೆನೂ ನಿಮ್ದೆ.
ಏನಣ್ಣ ಎಷ್ಟು ನಮಗೆ ಎಣ್ಣೆ ಕೊಡಿ, ತಲೆಗೆ ಹಾಕೋ ಎಣ್ಣೆ ಬಗ್ಗೆ ಆಲೋಚನೆ ಮಾಡ್ತಾರೆ. ಇದ್ದ ಮನುಷ್ಯ ದೊಡ್ಡದು ಕಾಣುವ ಸಿನಿಮಾದಲ್ಲಿ, ಇದ್ದ ಮನುಷ್ಯ ಸಣ್ಣದು ಕಾಣುವ ಟಿವಿಯಲ್ಲಿ, ಇದ್ದ ಮನುಷ್ಯ ಇದ್ದಂಗೆ ಕಾಣದಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ, ನಿಮ್ಮಂಥ ಪ್ರೇಕ್ಷಕರ ಮುಂಭಾಗದಲ್ಲಿ.
ಓ.